ಸೊ ಮತ್ತೊಮ್ಮೆ ಎಲ್ಲರಿಗೂ Kannada Medium 24x7 ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ದೀಪಕ್ ಸುಬ್ರಹ್ಮಣ್ಯ.
ನಮಸ್ತೆ.
So Deepak, welcome to Shivamogga as usual.
Thank you.
Shivamogga ಅಂದ ತಕ್ಷಣ ಏನು ನೆನಪಾಗುತ್ತೆ?
Shivamogga ಅಂದ ತಕ್ಷಣ ನೀನು ನೆನಪಾಗ್ತೀನಿ. ಸಿಂಪಲ್ ಆನ್ಸರ್ ಅಪ್ಪ.
ಲಂಚೂರು ಬಿಂತಡಿ.
ಅಂದರೆ ಶಾಸ್ತ್ರಿಗಳು ಎಷ್ಟು ಆತ್ಮೀಯರಾಗಿದ್ದಾರೆ ನಮಗೆ ಅನ್ನೋದಕ್ಕೆ ಇದು ಒಂದು ಕ್ಲಿಯರ್ ನಿದರ್ಶನ ಅನಿಸುತ್ತೆ. ಅಂದರೆ ವ್ಯಕ್ತಿ ವ್ಯಕ್ತಿತ್ವ ಎರಡೂ ಕರೆಕ್ಟಾಗಿ ಹದವಾಗಿದ್ದರೆ ಹೀಗಿರುತ್ತೆ ಅಂತ.
Thank you, thank you Deepu.
so Of course
ಇರಲಿ, ನಿಮಗೆ ಹೊಗಳಿಕೆ ಅಂದರೆ ಸ್ವಲ್ಪ ಕಷ್ಟ, ಅದನ್ನು ಅಲ್ಲಿಗೆ ನಿಲ್ಲಿಸೋಣ.
ಅಲ್ಲ, ಶಿವಮೊಗ್ಗನ ಹೊಗಳದೇ ಇರೋಕ್ಕೆ ಸಾಧ್ಯ ಇಲ್ವಲ್ಲ.
ಸೊ
ಯಾಕೆಂದರೆ ಪಾಲಿಟಿಕ್ಸಿಂದ ಹಿಡಿದು ಸಾಹಿತ್ಯದವರೆಗೂ ಎಲ್ಲ ಕಡೆನೂ ಎತ್ತಿದ ಕೈ.
ಅದೇ ನನ್ನನ್ನು ಹೊರತಾಗಿ ನಿಮಗೆ ಶಿವಮೊಗ್ಗ ಅಂದರೆ ಏನು ನೆನಪಾಗುತ್ತೆ?
ಅದೇ ಸಾಹಿತ್ಯ ಅಂದರೆ ಕುವೆಂಪು ಅವರು ನೆನಪಾಗ್ತಾರೆ, ಆದರೆ ಎರಡನೇ ಮಾತೇ ಇಲ್ಲ. ಆ್ಯಂಡ್ ಹೊಂಗಿರಣ ತಂಡ ಅಂದರೆ ನಾನು ಮೂಲಭೂತವಾಗಿ ಒಬ್ಬ ರಂಗಕರ್ಮಿ ಆಗಿರೋದ್ರಿಂದ ಎಲ್ಲೇ ಹೋದರೂ ರಂಗಕರ್ಮಿಗಳಿಗೆ ಏನು ಮಾಡ್ತಾಯಿದ್ದಾರೆ, ಈಗ ಏನು ಮಾಡ್ತಾಯಿದ್ದಾರೆ ಪ್ರಸ್ತುತ ಅಂದರೆ ಅವಾಗಲಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವಿ, ಆದರೆ ಈಗ ಏನು ಮಾಡ್ತಿದ್ದಾರೆ.
ಹ್ಞೂ
ಸೊ ರೀಸೆಂಟಾಗಿ ಹೊಂಗಿರಣ ತಂಡದ ಏನು ಮಾಡ್ತಿದೆ ಅಂತ ನೋಡಿದಾಗ ನಂಗೆ ತುಂಬ ಖುಷಿಯಾಗಿದ್ದು ಒಂದು ವಿಷಯ, ಇಷ್ಟು ವರ್ಷ ಆದಮೇಲೂ ಕುವೆಂಪು ರಂಗೋತ್ಸವ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಕೆಲಸವನ್ನು ಸುಮ್ಮನೆ ಅಸಡ್ಡೆಯಿಂದ ಅಥವಾ ಬೇಜವಾಬ್ದಾರಿಯಿಂದ ಥಿಯೇಟ್ರ್ ಮಾಡ್ತಿದ್ದೀವಲ್ಲ ಅಂತ ಮಾಡೋದು ಬೇರೆ, ಒಂದು ಫೆಸ್ಟಿವಲ್ ಮಾಡೋದು ಬೇರೆ.
ಹ್ಞೂ ಹ್ಞೂ
ಯಾಕೆಂದರೆ ಫೆಸ್ಟಿವಲ್ ಅಂದ ತಕ್ಷಣ ಎಲ್ಲ ಜನಸಾಮಾನ್ಯರಿಗೆ ಮತ್ತೆ ಆ ಕೆಲಸಗಳನ್ನು, ಆ ವರ್ಕ್ಸ್, ಕುವೆಂಪು ಅವ್ರ ಕೆಲಸಗಳನ್ನು ಮುಟ್ಟಿಸುವಂಥ ಒಂದು ಒಳ್ಳೆ ಕೆಲಸ ಆಗ್ತಿದೆಯಲ್ಲ. I am very proud of Hongirana ತಂಡ.
Thank you Hongirana ಟೀಮ್ಗೆ.
and
ಅದರ ಹೊರತಾಗಿ ಬೇರೆ ರಂಗತಂಡಗಳ ಬಗ್ಗೆ ಏನಾದರೂ?
ಲೋಕಲೈಟ್ ಆಗಿಲ್ದಿರೋದ್ರಿಂದ ಸ್ವಲ್ಪ ವೀಕ್ ಇದ್ದೀನಿ, ಬಟ್ ಆದರೂ ನಮ್ಮ ಟೀಮ್ ಅಂತ ಒಂದು ಟೀಮ್ ಇದೆ, ಆಮೇಲೆ ರಂಗಬೆಳಕು ಅಂತ ಇನ್ನೊಂದು ತಂಡ ಇದೆ. ಥಿಯೇಟ್ರನ್ನ ಇನ್ನೂ ಆಸಕ್ತಿ ಇಟ್ಟು ಮಾಡುವಂಥ ತಂಡಗಳು ಇವಾಗ ವಿರಳ ಆಗ್ತಾ ಇದೆ. ಯಾಕಂದರೆ ಹವ್ಯಾಸಿ ರಂಗಭೂಮಿಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಬಂದವರು, ಅದರಿಂದ ಹೆಚ್ಚು ಆದಾಯ ಇರಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೂ ಥಿಯೇಟ್ರನ್ನ ಮತ್ತೆ ಮಾಡಬೇಕು, ಅದರಲ್ಲಿ ತೊಡಗಿಸ್ಕೋಬೇಕು ಅಂತ ಆಸೆ ಇದೆಯಲ್ಲ, I think that is very very nice,
So Deepu, ನೀವು ಒಬ್ಬ ಥಿಯೇಟ್ರ್ ಪರ್ಸನ್ ಆಗಿ ನಾನು ನಿಮ್ಮ ನಾಟಕಗಳನ್ನು ನೋಡಿದ್ದೀನಿ. ವಂಡರ್ಫುಲ್ ಆ್ಯಕ್ಟರ್. ಯಾಕಂದರೆ I am blessed, ನಾನು ನಿಮ್ಮ ಜೊತೆಗೆ ತುಂಬ ವರ್ಷಗಳಿಂದ ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
very kind.
ಸೊ ಅದಕ್ಕೆ ಅದೃಷ್ಟ ಅನ್ನೋ ಥರ ನಾವು ಎರಡನೇ ಪ್ರಾಜೆಕ್ಟಲ್ಲಿ ಜೊತೆಯಾಗಿದ್ದೀವಿ.
ಹೌದು,
ಸೊ ಅಲ್ಲೂ ಕೂಡ ಸ್ನೇಹಿತರಾಗಿ, ಸ್ನೇಹಿತರು ಏನೋ ಗೊತ್ತಿಲ್ಲ, ಅದು ಆಮೇಲೆ ನೋಡ್ಕೊ.
ಡೆಫಿನೆಟ್ಲಿ.
ಸೊ ಆ ಟೈಮಲ್ಲಿ ನಿಮ್ಮ ಮಿಸ್ಟರ್ ರಾಣಿ ಸಿನಿಮಾ ಶೂಟಿಂಗ್ ಆಗ್ತಾ ಇತ್ತು ನನಗೆ ಗೊತ್ತಿರೋ ಪ್ರಕಾರ.
ಹೌದು.
ನೀವು ಇಡೀ ದಿನ ಒಂದೇ ದಿನ ಊಟ ಮಾಡ್ತಾಯಿದ್ರಿ.
ಹ್ಞೂ,
ಸೊ ನಾನು ಒಂದೆರಡು ಸರಿ ನೋಡಿದ್ದು ನೆನಪಿದೆ, ನೀವು ತಲೆ ತಿರುಗಿ ಬಿದ್ದಿದ್ದು ಕೂಡ ಉಂಟು ಶೂಟ್ ನಡಿಬೇಕಾದ್ರೆ.
ಹೌದು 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 ಹೌದು
ಈ ಶೂಟಿಗೆ ಊಟದ ಅವಶ್ಯಕತೆ ಇದೆ, ಈ ಪಾತ್ರಕ್ಕೆ, ದಾಸ ಪುರಂದರ ಪಾತ್ರಕ್ಕೆ ತುಂಬ ಊಟದ ಅವಶ್ಯಕತೆ ಇದೆ, ನೀವು ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅನ್ನೋದಿದೆ.
ಹೌದು ಹೌದು
But at the same time ಅಲ್ಲಿ ಡಯಟಿನ ಅವಶ್ಯಕತೆ ಇದೆ ಮಿಸ್ಟರ್ ರಾಣಿಗೆ.
ಹೌದು,
ಸೊ ಇವೆರಡನ್ನೂ ಬ್ಯಾಲೆನ್ಸ್ ಮಾಡ್ತಾ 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 ಆ ಟೈಮಲ್ಲಿ ಹೇಗೆ ಮ್ಯಾನೇಜ್ ಮಾಡಿದ್ರಿ? ಅಂದರೆ ಒಂದು ಹೊತ್ತಿನ ಊಟ ಮಾಡಿಕೊಂಡು ಹೇಗೆ ಆ ಟೈಮಲ್ಲಿ ಇದ್ರಿ?
ಕರೆಕ್ಟ್
ಯಾಕಂದ್ರೆ ನಾನು ನೋಡಿರೋದ್ರಿಂದ ಆ ಸ್ಟ್ರಗಲ್ ಲೈಫ್ನ ನೀವು ಅದನ್ನು ಹೆಂಗೆ ಮೇಂಟೈನ್ ಮಾಡಿದ್ರಿ?
ಕರೆಕ್ಟ್. ಅಂದರೆ ಎಸ್ಪೆಷಲಿ ಥಿಯೇಟ್ರ್ನಲ್ಲಿ ರಂಗದ ಮೇಲೆ ಪಾತ್ರಕ್ಕೆ ಒಗ್ಗೋ ಹಾಗೆ ಪಾತ್ರ ಇರಬೇಕು ಅಂತ. ಅಂದರೆ ಯಾವ ಪಾತ್ರವನ್ನು ನಾವು ಮಾಡ್ತಾ ಇದ್ದೀವಿ ನಾವು ಆಗ ಕಾಣಬೇಕು ಹಾಗೆ. ಯಾಕಂದರೆ 2 ಅವರ್ ಇರೋದಲ್ವ ನಮಗೆ ಲೈವು, ಆಮೇಲೆ ನಮ್ಗೆ ಯಾರೂ ಕೇಳೋಲ್ಲ. ತಪ್ಪಾಳೆ ತಟ್ಟು ಹೋದರೆ ನಮ್ಮ ಕಥೆ ಮುಗೀತು, ಆ ಶೋ ಮುಗೀತು ಅಂದರೆ ಅದು ಮುಗೀತು.
ಎಸ್.
ಬಟ್ ಸಿನಿಮಾ ಸ್ವಲ್ಪ ಬೇರೆ ಕಥೆ, ಅಥವಾ ಸೀರಿಯಲ್ ಆದರೂ ಅದು ಬೇರೆ ಕಥೆ. ಒಂದು ಸಿನಿಮಾ ನಮಗೆ ಕನಿಷ್ಠ ಪಕ್ಷ 6 ತಿಂಗಳಿಂದ 1 ವರ್ಷ ನಡೆಯುತ್ತೆ ಅನ್ನೋ ಒಂದು ಮನೋಭಾವ ಇರುತ್ತೆ. ಸೀರಿಯಲ್ ಅಂತಂದರೆ 2 ವರ್ಷ ನಡೆಯುತ್ತೆ ಅನಿಸುತ್ತೆ. ಸೊ ಒಂದು ಪಾತ್ರದ ಮೇಲೆ ಹೇಗೆ ಕೆಲಸ ಮಾಡಬೇಕು ಅನ್ನೋದಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಏನಾಯಿತು, ಎರಡೂ ಪಾತ್ರಗಳು ಒಟ್ಟಿಗೆ ಬಂದಿದ್ದರಿಂದ ಈ ಮಿಸ್ಟರ್ ರಾಣಿ ಅನ್ನೋ ಪಾತ್ರಕ್ಕೆ ಒಂದೇ ಹೊತ್ತಿನ ಮೀಲ್ ಮಾಡಬೇಕು. ಯಾಕೆಂದರೆ ಈಕೆ ಸ್ಟಾರು,
ಹ್ಞೂ
ಬಳ್ಳಿ ಅಂತ ಬಳಕೋ ಹಾಗಿಲ್ಲ ಅಂತಂದರೆ ಸ್ಟಾರ್ ಹೇಗಾಗ್ತಾಳೆ? ಇದು ಒಂದು ಕಡೆ ಇದ್ದಿದ್ದಂಥ ಚಾಲೆಂಜು. ಇನ್ನೊಂದು ಕಡೆ ಚಾಲೆಂಜ್ ಏನಿತ್ತು ಅಂತಂದರೆ, ದಾಸಪುರಂದ್ರದಲ್ಲಿ ಎಲ್ಲರ ಆ್ಯಕ್ಚುಯಲ್ ಏಜ್ ಅವರ ಸ್ಕ್ರೀನ್ ಏಜ್ ಒಂದೇ ಆಗಿತ್ತು.
ಹ್ಞೂ ಹ್ಞೂ
ಅಂದರೆ ದಾಸರ ಹೆಂಡತಿ ಪಾತ್ರ ಯಾರು ಮಾಡಿದರು ಅವ್ರದ್ದು ಏಜು ಅದೇ ಏಜ್ ಆಗಿತ್ತು, ಇಲ್ಲ ಅವ್ರ ತಮ್ಮನ ಪಾತ್ರ ಅದೇ ಏಜ್ ಆಗಿತ್ತು. ನೀವು ಮಾಡಿದಂಥ ಪಾತ್ರ ನಮ್ಮ ತಂದೆ ಪಿಕ್ಚರ್ ಸ್ಟೋರಿಯಿಂದ ಬಂದಿದ್ದರಿಂದ ನಿಮಗೂ ಟೆನ್ಷನ್ ಇರಲಿಲ್ಲ. But screen age real age ತುಂಬ ವ್ಯತ್ಯಾಸ ಆಯಿತು. ನನಗೆ ಒಂದು 12 ವರ್ಷದ ವ್ಯತ್ಯಾಸ ಆಯಿತು.
ಓಕೆ.
ಸೊ ಅದನ್ನು ಬ್ರಿಡ್ಜ್ ಮಾಡಬೇಕಾಗಿತ್ತು. ಸೊ ಫಿಸಿಕ್ಯಾಲಿಟಿ ಮೇಲೆ ಕೆಲಸ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಈಗ ರಾಣಿ ಪಾತ್ರಕ್ಕೆ ನಾನು ಜಿಮ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ಬಿಡ್ತೀನಿ ಅಂದರೆ ಬೈಸೆಪ್ಸ್ ಬಂದುಬಿಡುತ್ತೆ, ಈಗ ಅದು ಮಾಡೋ ಹಾಗಿಲ್ಲ.
ಹ್ಞೂ ಹ್ಞೂ
ಸೊ ಉಳಿದಿರೋದು ಒಂದೇ ದಾರಿ ಅಂತಂದರೆ ಅದು ಫುಡ್. ಸೊ ಇದರ ಮೂಲಕನೇ ಪಾತ್ರಕ್ಕೆ ನಾವು ಕೆಲಸ ಮಾಡಬೇಕು ಅಂತ ಗೊತ್ತಾಗಿದ್ದರಿಂದ ಮಾಡಬೇಕು.
ಸೊ ನಿಮ್ಮ ಡೆಡಿಕೇಶನನ್ನು ಬಹಳ ಹತ್ತಿರದಿಂದ ನಾನು ನೋಡಿರೋದ್ರಾಗಿರೋದ್ರಿಂದ ಈ ಸಿನಿಮಾಗೆ ನಿಮ್ಮ ಎಫರ್ಟ್ ತುಂಬ ಇದೆ.
ಹೌದು,
ಸಿನಿಮಾದಲ್ಲಿ ನಾನು ಕೆಲಸ ಮಾಡದಿರ್ಬೋದು, ಬಟ್ ನಿಮ್ಮ ಜೊತೆಗೆ ಟ್ರಾವೆಲ್ ಮಾಡಿದ್ರಿಂದ ನೀವು ಸಿನಿಮಾಗೆ ಹಾಕಿರೋ ಎಫರ್ಟ್ ಇದೆಯಲ್ಲ, hats off Deepu.
very kind sir, very kind.
So cinema super success ಆಗಲಿ. ಮತ್ತೊಮ್ಮೆ ನಾವು ನಮ್ಮ ಆಡಿಯನ್ಸಿಗೆ ಹೇಳ್ಬಿಡೋಣ, ನೀವೇ ಹೇಳ್ಬಿಡಿ.
Yes, ಫೆಬ್ರವರಿ ಎಲ್ರಿಗೂ ನಮಸ್ಕಾರ. ಇದೇ ಫೆಬ್ರವರಿ 7ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಮಿಸ್ಟರ್ ರಾಣಿ ಚಿತ್ರ ಬರ್ತಾ ಇದೆ. ನಿಮ್ಮ ಕುಟುಂಬ ಸಮೇತವಾಗಿ ನೀವು ಹೋಗಿ ಚಿತ್ರನ ಆರಾಮಾಗಿ ನೋಡಬಹುದು. ಇದರಲ್ಲಿ ಎಂಟರ್ಟೈನ್ಮೆಂಟ್ ಇದೆ, ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಕಾಮಿಡಿ ಡೆಫಿನೆಟ್ಲಿ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಸಿನಿಮಾ ಅಂತ ನನಗೆ ಆಶ್ವಾಸನೆ ಕೊಡೋಕ್ಕೆ ಧೈರ್ಯ ಇದೆ. ಹಾಗಾಗಿ ನೀವೆಲ್ಲರೂ ಬನ್ನಿ, ಚಿತ್ರನ ನೋಡಿ, ಚಿತ್ರಮಂದಿರದಲ್ಲೇ ನೋಡಿ, ಟೆಲಿಗ್ರಾಮಿಗೆ ಕಾಯಬೇಡಿ ದಯವಿಟ್ಟು. Thank you.
So ನೋಡಿದ್ರಲ್ಲ ದೀಪಕ್ ಸುಬ್ರಹ್ಮಣ್ಯ ಅವರ ಸಂದರ್ಶನ. ಈ ಒಂದು ವಿಶೇಷ ಕಾರ್ಯಕ್ರಮ ನೋಡಿದ ನಿಮಗೆಲ್ಲರೂ ಕೂಡ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ 24 Kannada Medium 24x7. ನಮಸ್ಕಾರ.
ನಮಸ್ಕಾರ.